ರಾಜ್ಯದ ಸರ್ಕಾರಿ ಆಸ್ಪತ್ರೆಗೆ ಕಾದಿದೆಯಾ ಗಂಡಾಂತರ? ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಗರ್ಭಿಣಿ ಮತ್ತು ಬಾಣಂತಿಯರ ಸಾವಾಯ್ತು, ಇದೀಗ ಮೇಲ್ಛಾವಣಿ ಕುಸಿತ. ದಾವಣಗೆರೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಭಾರಿ ಅನಾಹುತ ತಪ್ಪಿದೆ. ಜಿಲ್ಲಾಸ್ಪತ್ರೆ ಮೇಲ್ಛಾವಣಿ ಕುಸಿದು ಮಗು ಸೇರಿ ಮೂವರಿಗೆ ಗಾಯಗಳಾಗಿದೆ. ದಾವಣಗೆರೆ ಜಿಲ್ಲಾಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕದ ಎದುರು ನಡೆದಿರುವಂತಹ ಘಟನೆ ಇದು. ಪ್ರೇಮಕ್ಕ, ಕಾವೇರಿ 2 ವರ್ಷದ ಮಗುಗೆ ಗಾಯಗಳಾಗಿರುವಂತದ್ದು. ಮೇಲ್ಛಾವಣಿ ಕುಸಿದು ವಿಜಯನಗರ ಜಿಲ್ಲೆಯ ಹಲವಾಗಲು ಗ್ರಾಮ ಮೂಲದ ನಿವಾಸಿಗಳಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಇದ್ದ ರೋಗಿಯನ್ನ ನೋಡಲು ಬಂದಾಗ ಸಂಭವಿಸಿರುವಂತಹ ಘಟನೆ ಇದು. ಈ ಹಿಂದೆಯೂ ಕೂಡ ರೋಗಿಗಳ ಮೇಲೆ ಮೇಲ್ಛಾವಣಿ ಬಿದ್ದಿತ್ತು, ಆದ್ರೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ಈ ಹಿಂದೆ ಇದೇ ಘಟನೆ ನಡೆದಿದ್ರು ಕೂಡ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ, ತಲೆ ಕೆಡಿಸ್ಕೊಂಡಿಲ್ಲ. ದಾವಣಗೆರೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಭಾರಿ ಅನಾಹುತ ತಪ್ಪಿದೆ. ಮೇಲ್ಛಾವಣಿ ಕುಸಿದು ಮಗು ಸೇರಿ ಮೂವರಿಗೆ ಗಾಯಗಳಾಗಿದೆ. ದಾವಣಗೆರೆ ಜಿಲ್ಲಾಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕದ ಎದುರು ನಡೆದಿರುವಂತಹ ಘಟನೆ ಇದು. ಪ್ರೇಮಕ್ಕ 46 ವಯಸ್ಸು, ಕಾವೇರಿ 36 ವಯಸ್ಸು, ಜೊತೆಗೆ 2 ವರ್ಷದ ಮಗುವಿಗೆ ಕೂಡ ಗಾಯಗಳಾಗಿದೆ. ಆದ್ರೂ ಕೂಡ ಯಾವುದೇ ತಲೆಯನ್ನ ಕೆಡಿಸ್ಕೊಂಡಿಲ್ಲ ಅಧಿಕಾರಿಗಳು. ಈ ಹಿಂದೆ ಕೂಡ ಇದೇ ರೀತಿ ಘಟನೆ ಕೂಡ ನಡೆದಿತ್ತಂತೆ, ಆದ್ರೂ ಕೂಡ ಎಚ್ಚೆತ್ಕೊಂಡಿಲ್ಲ ಅಂತ ಅಂದ್ರೆ ಎಷ್ಟೊಂದು ಬೇಜವಾಬ್ದಾರಿತನ ಅಧಿಕಾರಿಗಳಲ್ಲಿದೆ ಅಂತ ನಾವು ನೋಡ್ಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಈಗ ಮೂವರಿಗೆ ಗಾಯಗಳಾಗಿದೆ, ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಸಾವು ನೋವಾಗಿದ್ರೆ ಯಾರು ಜವಾಬ್ದಾರಿ ತಗೊಳ್ತಾ ಇದ್ರು? ಇದು ಮೊದಲ ಬಾರಿ ಅಲ್ಲ, ಈ ಹಿಂದೆ ಕೂಡ ನಡೆದಿದೆ ಅಂದ ಮೇಲೆ ಎಚ್ಚೆತ್ಕೊಳ್ಬೇಕಲ್ವಾ? ಸಾವಿರಾರು ಜನ ಪೇಷಂಟ್ಗಳು ಬರ್ತಾ ಇರ್ತಾರೆ, ದಿನನಿತ್ಯ ಸಾವಿರಾರು ಜನ ಓಡಾಟ ನಡೆಸ್ತಾ ಇರ್ತಾರೆ. ಯಾಕೆ ಇದು ಅವ್ರ ಗಮನಕ್ಕೆ ಬಂದಿಲ್ವಾ? ಏನಾದ್ರೂ ಮೇಲ್ಛಾವಣಿ ಹೆಚ್ಚಿನ ಮಟ್ಟದಲ್ಲಿ ಕುಸಿದು ಇದ್ದಂತಹ ರೋಗಿಗಳ ಮೇಲೆ ಬಿದ್ದು ಸಾವು ನೋವಾಗಿದ್ರೆ ಯಾವ ಅಧಿಕಾರಿಗಳು ಬಂದು ತಲೆ ಕೆಡಿಸ್ಕೊಳ್ತಾ ಇದ್ರು? ಯಾವ ಅಧಿಕಾರಿಗಳು ಜವಾಬ್ದಾರಿ ತಗೊಳ್ತಾ ಇದ್ರು? ಆಸ್ಪತ್ರೆಯಲ್ಲಿ ರೋಗಿಯನ್ನ ನೋಡಕ್ಕೆ ಬಂದಂತ ಸಂದರ್ಭದಲ್ಲಿ ನಡೆದಿರೋ ಘಟನೆ ಇವತ್ತು ಇದು. ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಎಷ್ಟರ ಮಟ್ಟಿಗೆ ಜಿಲ್ಲಾಸ್ಪತ್ರೆ ಇದೆ ಅಂತ. ಈ ರೀತಿಯಾಗಿ ಜಿಲ್ಲಾಸ್ಪತ್ರೆ ನಡೆಸ್ಬೇಕಾ? ಒಂದು ಭಾರಿ ಅನಾಹುತ ತಪ್ಪಿದೆ ಅಂತ ಹೇಳ್ಬೋದು ಇವತ್ತು. ಏನೋ ಯಾವ ದೇವರೋ ಕಾಪಾಡಿರ್ಬೋದು, ಇಲ್ಲ ಅಂತ ಅಂದ್ರೆ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಘಟನೆಗಳು ನಡೀತಾ ಇತ್ತು, ಅನಾಹುತಗಳು ಸಂಭವಿಸಿದ್ರು ಕೂಡ ಏನು ಆಶ್ಚರ್ಯ ಇಲ್ಲ. ಯಾಕೆ ಅಂತಂದ್ರೆ ಅಷ್ಟರ ಮಟ್ಟಿಗಿದೆ ಸರ್ಕಾರಿ ಆಸ್ಪತ್ರೆ. ಮೇಲ್ಛಾವಣಿ ಕುಸಿದು ಮಗು ಕೂಡ, ಅಂದ್ರೆ 2 ವರ್ಷದ ಮಗುವಿಗೂ ಕೂಡ ಗಂಭೀರ ಸ್ಥಿತಿಯಲ್ಲಿದೆ ಅಂತೆ ಮಗು. ಜೊತೆಗೆ ಇಬ್ಬರು, 46 ವಯಸ್ಸಿನ ಪ್ರೇಮಕ್ಕ, 36 ವಯಸ್ಸಿನ ಕಾವೇರಿ, ಇಬ್ಬರ ಸ್ಥಿತಿ ಕೂಡ ಗಂಭೀರವಾಗಿದೆಯಂತೆ. ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತ ಅಂದ್ರೆ ಅಧಿಕಾರಿಗಳೆಲ್ಲರೂ ಕೂಡ ಇದಕ್ಕೆ ಉತ್ತರವನ್ನ ಕೊಡ್ಬೇಕಾಗತ್ತೆ. ಈಗಾಗ್ಲೇ ಏನೋ ಗಾಯಾಳುಗಳಿದ್ದಾರೆ, ಅವರಿಗೆ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇರುವಂತದ್ದು.
ಹಲವಾಗಲು, ವಿಜಯನಗರ ಜಿಲ್ಲೆಯ ಹಲವಾಗಲು ಗ್ರಾಮದ ನಿವಾಸಿಗಳು ಅಂತ ತಿಳಿದು ಬಂದಿರುವಂತದ್ದು. ಏನು ಇದಕ್ಕೆ ಸಂಬಂಧಪಟ್ಟಂತೆ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಇರ್ಬೋದು, ಜೊತೆಗೆ ಅಧಿಕಾರಿಗಳು ಇರ್ಬೋದು, ಎಲ್ಲರೂ ಕೂಡ ಇದಕ್ಕೆ ಕಾರಣಕರ್ತರಾಗ್ತಾರೆ. ಈ ರೀತಿ ಘಟನೆಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರ ಭೇಟಿ ಕೊಟ್ಟು ಏನಲ್ಲಿ ಮೇಲ್ಛಾವಣಿ ಸಮಸ್ಯೆ ಇದೆ ಅದನ್ನೆಲ್ಲ ಸರಿಪಡಿಸ್ಬೇಕು. ಇಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಬಹಳಷ್ಟು ಅನಾಹುತಗಳಾದ್ರೂ ಕೂಡ ಬಹಳಷ್ಟು ಉತ್ತರಗಳನ್ನ ಕೊಡುವಂತಹ ಪರಿಸ್ಥಿತಿ ನಿಮ್ಮದಾಗುತ್ತೆ. ಇದ್ರ ಜವಾಬ್ದಾರಿ ನಿಮ್ಮ ಮೇಲಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವೇ ಭೇಟಿ ಕೊಟ್ಟು ಅದನ್ನ ಸರಿಪಡಿಸೋ ಕೆಲಸಕ್ಕೆ ಮುಂದಾಗ್ಬೇಕು ಅಂತ ಅಲ್ಲಿನ ರೋಗಿಗಳು ಜೊತೆಗೆ ಬರುವಂತ ಸಾರ್ವಜನಿಕರೆಲ್ಲರೂ ಕೂಡ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಕಲ್ಲು ಎಷ್ಟು ಇನ್ನ ಮಿಸ್ ಆಗೈತೆ, ಇನ್ನ ಮಿಸ್ ಆಗೈತೆ ಸಣ್ಣ ಪೀಸ್.
ಗಾಡಿ ಪೆಟ್ರೋಲ್ ಇದ್ರೆ.